ನೋಡಿ ಸ್ನೇಹಿತರೆ, LBAಗೆ ಸಂಬಂಧಪಟ್ಟಂತೆ ಇಲಾಖೆಯಿಂದ ಒಂದು ಬಿಗ್ ಅಪ್ಡೇಟ್ ಬಂದಿದೆ. ಸೊ ಈಗಾಗಲೇ ಪ್ರಶ್ನೆ ಪೋಟೆಯನ್ನು 1ರಿಂದ 10ನೇ ತರಗತಿಯವರೆಗೆ ನಾವು ನೋಡಿದ್ವಿ. ಈಗ ಇಲ್ಲಿ LBA model question papers ಅಂತೇಳಿ ಬಿಡಲಾಗಿದೆ. ಸೊ ಇದು ಶಿಕ್ಷಕರಿಗೆ ಉಪಯುಕ್ತವಾಗಿರ್ತಕ್ಕಂಥದ್ದು. ನೋಡೋಣ ಯಾವ ರೀತಿ ಈ ಒಂದು ಮಾಡೆಲ್ ಕ್ವಶನ್ ಪೇಪರನ್ನು ಫ್ರೇಮ್ ಮಾಡಲಾಗಿದೆ ಮತ್ತು ಅದನ್ನು ಯಾವ ರೀತಿ ಬಳಸ್ಲಕ್ಕಂಥದ್ದು ಅಂತೇಳಿ. ಈಗಾಗಲೇ DSERT ವೆಬ್ಸೈಟಿಗೆ ತಾವು ಒಂದು ವೆಬ್ ಬ್ರೌಸರ್ ಮೂಲಕ ಎಂಟ್ರಿ ಆಗಬೇಕಾಗುತ್ತೆ. ಎಂಟ್ರಿ ಆದ ನಂತರ ಅಲ್ಲಿ ಸೇವೆಗಳು ಅಂತಕ್ಕಂಥದ್ರಲ್ಲಿ ತಾವು ಕ್ಲಿಕ್ಕನ್ನು ಮಾಡಿದರೆ ಅಲ್ಲಿ LBAಗೆ ಲಿಂಕ್ ಓಪನ್ ಆಗುತ್ತೆ. LBA ಮೇಲೆ ಕ್ಲಿಕ್ ಮಾಡಿದರೆ ಆಫ್ಟರ್ 10th standard ಪ್ರಶ್ನೆ ಕೋಟಿ ನಂತರ LBA model question ಪೇಪರನ್ನು ಫ್ರೇಮ್ ಮಾಡಲಾಗಿದೆ. ನಾನು ಅದರ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ನೋಡಿ, LBA model question paper open ಆಗ್ತಾಯಿದೆ. 10ನೇ ತರಗತಿದು, ಮತ್ತು 9ನೇ ತರಗತಿದು, ಮತ್ತು 8ನೇ ತರಗತಿದು, 5ನೇ ತರಗತಿದು, ಮತ್ತು 6ನೇ ತರಗತಿದು. ಸೊ ಹೀಗೆ ಒಂದೊಂದೇ ಒಂದೊಂದೇ ಅಪ್ಡೇಟ್ ಆಗ್ತಾ ಇದೆ. ನೋಡೋಣ, ನಮಗೆ ನಾವು ಪ್ರೈಮರಿ ಸೆಕ್ಷನ್ ಆಗಿರೋದ್ರಿಂದ 6th standard LBA social science model question ಪೇಪರನ್ನು frame ಮಾಡಲಾಗಿದೆ. ಕನ್ನಡ ಮೀಡಿಯಮ್ಗೆ ಸಂಬಂಧಪಟ್ಟಂತೆ ಬೇಕಾದಂಥವರು ಅದನ್ನು ಪಡ್ಕೋಬೋದು. 5th ಸ್ಟ್ಯಾಂಡರ್ಡ್ಗೆ ಸಂಬಂಧಪಟ್ಟಂತೆ ಇಂಗ್ಲೀಷ್ ಸೆಕೆಂಡ್ ಲ್ಯಾಂಗ್ವೇಜ್ನ ಒಂದು ಮಾಡೆಲ್ ಕ್ವಶನ್ ಪೇಪರನ್ನು ಫ್ರೇಮ್ ಮಾಡಲಾಗಿದೆ. ಮತ್ತು 6th ಸ್ಟ್ಯಾಂಡರ್ಡ್ಗೆ ಸಂಬಂಧಪಟ್ಟಂತೆ ಮ್ಯಾಥಮೆಟಿಕ್ಸ್ ಮಾಡೆಲ್ ಕ್ವಶನ್ ಪೇಪರನ್ನು ಇಂಗ್ಲೀಷ್ ಮೀಡಿಯಮ್ಗೆ ಸಂಬಂಧಪಟ್ಟಂತೆ ಮಾಡಲಾಗಿದೆ ಅಂತಕ್ಕಂಥದ್ದು. ಸೊ ಇದೆಲ್ಲದೂ ಕೂಡ ಬಿಗ್ ಅಪ್ಡೇಟ್. ಕಾಲಾಂತರದಲ್ಲಿ ದಿನದಿಂದ ದಿನದಲ್ಲಿ ಎಲ್ಲ ತರಗತಿಯ ಎಲ್ಲ ಪಾಠಗಳ ಒಂದು ಮಾಡೆಲ್ ಕ್ವಶನ್ ಪೇಪರ್ಸನ್ನು ಅಪ್ಡೇಟನ್ನು ಮಾಡಲಾಗುತ್ತೆ ಅಂತಕ್ಕಂಥದ್ದು ಇದು ಮುನ್ಸೂಚನೆ ಆಗಿರುತ್ತೆ. ನೋಡೋಣ, ನಾವು 6th standard social ಸೈನ್ಸ್ನ ಒಂದು ಮಾಡೆಲ್ ಕ್ವಶನ್ ಪೇಪರನ್ನು ಯಾವ ರೀತಿ ಪ್ರಿಪೇರ್ ಮಾಡಿದ್ದಾರೆ ಅಂತಕ್ಕಂಥದ್ದನ್ನು ನೋಡ್ತಾ ಹೋಗೋಣ. ನಾನು 6th standard LBA social science model question paper Kannada medium ಬಗ್ಗೆ ಅದನ್ನು ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದ ನಂತರ ಅದನ್ನು ಒಂದು ಡ್ರೈ PDF ಮೂಲಕ ನಾನು ಓಪನನ್ನು ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಅಧ್ಯಾಯ 6 ದಕ್ಷಿಣ ಭಾರತದ ಪ್ರಾಚೀನ ರಾಜವಂಶಗಳು ಅಂತಕ್ಕಂಥ ಯೂನಿಟ್ಗೆ ಇಲ್ಲಿ ಒಂದು ಮಾಡೆಲ್ ಕ್ವಶನ್ ಪೇಪರನ್ನು ಫ್ರೇಮನ್ನು ಮಾಡಲಾಗಿದೆ. ಕಲಿಕಾ ಫಲ 6ನ್ನು ಇಲ್ಲಿ ತೆಗೆದುಕೊಳ್ಳಲಾಗಿದೆ. ಮತ್ತು ಸಂಬಂಧಪಟ್ಟಂತೆ ಉದ್ದಿಷ್ಟಕ್ಕೆ ಸಂಬಂಧಪಟ್ಟಂತೆ ಜ್ಞಾನ, ತಿಳುವಳಿಕೆ, ಅನ್ವಯ ಮತ್ತು ಕೌಶಲ್ಯಗಳಿಗೆ, ಮತ್ತು ಪ್ರಶ್ನತೆಯ ಕಠಿಣತೆಯ ಮಟ್ಟವನ್ನು ಆಧರಿಸಿ ಸುಲಭ, ಸಾಧಾರಣ ಮತ್ತು ಕಠಿಣತೆಗೆ ಇಲ್ಲಿ ಅಂಕಗಳನ್ನು ವೆಯ್ಟೇಜನ್ನು ನೀಡಿರ್ತಕ್ಕಂಥದ್ದನ್ನು ನೋಡ್ಬೋದು. ಒಟ್ಟಾರೆಯಾಗಿ 25 ಅಂಕಗಳಿಗೆ ಕ್ವಶನನ್ನು ಫ್ರೇಮ್ ಮಾಡಲಾಗಿದೆ. ಒಟ್ಟು 17 ಪ್ರಶ್ನೆಗಳು ಮತ್ತು 25 ಅಂಕಗಳು ಇಲ್ಲಿ ಇರುತ್ತೆ ಅಂತಕ್ಕಂಥದ್ದನ್ನು ನಾವು ಭಾವನೆಯನ್ನು ಮಾಡ್ಕೋಬೋದು. ಇದು ಓಲ್ಡು ಈಗಾಗಲೇ ತೆಗೆದುಕೊಂಡಂಥ ನಿರ್ಧಾರದ ಮೇಲೆ ಇರ್ತಕ್ಕಂಥದ್ದು. ಮುಂದೆ ಈಗ ಸ್ವಲ್ಪ ಸರಳೀಕರಣವನ್ನು ಮಾಡಿರೋದ್ರಿಂದ, ಅಂದರೆ 1ರಿಂದ 5ನೇ ತರಗತಿ ವಿದ್ಯಾರ್ಥಿಗಳಿಗೆ 10 ಅಂಕ ಲಿಖಿತ ಮತ್ತು 5 ಅಂಕ ಮೌಖಿಕ, 6 ಮತ್ತು 7 ಹಾಗೂ 8ನೇ ತರಗತಿ ವಿದ್ಯಾರ್ಥಿಗಳಿಗೆ 15 ಅಂಕಗಳಿಗೆ ಲಿಖಿತ ಮತ್ತು 5 ಅಂಕಗಳಿಗೆ ಮೌಖಿಕ ಮಾಡಬೇಕು ಅಂತಕ್ಕಂಥದ್ದು ಇನ್ನು ಇಲಾಖೆಯಲ್ಲಿ ಚರ್ಚೆಯಲ್ಲಿ ನಡೀತಿರ್ತಕ್ಕಂಥದ್ದು. ಇಲಾಖೆಯ ಅಧಿಕೃತ ಆದೇಶ ಬಂದಾದ ನಂತರ ನಾವು ಬದಲಾವಣೆಯನ್ನು ಮಾಡಿಕೊಳ್ಳೋಣ. ಸೊ ಈ ರೀತಿ ಇಲಾಖೆಯಿಂದ ಒಂದು ಮಾಡೆಲ್ ಕ್ವಶನ್ ಪೇಪರನ್ನು ಫ್ರೇಮನ್ನು ಮಾಡಿರ್ತಕ್ಕಂಥದ್ದನ್ನು ನೋಡ್ಬೋದು. ಪಾಠ ಆಧಾರಿತ ಮೌಲ್ಯಾಂಕನ ಪ್ರಶ್ನೆ ಪತ್ರಿಕೆ, ಒಟ್ಟು ಅಂಕಗಳು 25, 6ನೇ ತರಗತಿ, ವಿಷಯ ಸಮಾಜ ವಿಜ್ಞಾನ. 1, ಕೆಳಗಿನ ಬಹು ಆಯ್ಕೆ ಪ್ರಶ್ನೆಗಳಿಗೆ ಉತ್ತರಿಸಿ. 3 ಪ್ರಶ್ನೆ 3 ಅಂಕಗಳನ್ನು ನೀಡಲಾಗಿದೆ. ಮಾನಸೋಲ್ಲಾಸ ಕೃತಿ ಬರೆದವರು, ಇದು ಸುಲಭ ಅಂತಕ್ಕಂಥದ್ದು ಬರುತ್ತೆ ಪ್ರಶ್ನೆ ಕಠಿಣತೆಯ ಮಟ್ಟವನ್ನು ನೋಡಿದಾಗ. ನಂತರ ಬೃಹದೇಶ್ವರ ದೇವಾಲಯ ಕುರಿತು ಈ ಕೆಳಗಿನಲ್ಲಿ ಯಾವುದು ಸರಿಯಾಗಿದೆ? 3, ಪಲ್ಲವರ ರಾಜಧಾನಿ ಕಂಚಿ ಈ ಕೆಳಗಿನ ರಾಜ್ಯದಲ್ಲಿದೆ ಅಂತಕ್ಕಂಥದ್ದು. ನಂತರ ಎರಡನೇ ಮುಖ್ಯ ಪ್ರಶ್ನೆ, ಬಿಟ್ಟ ಸ್ಥಳವ ತುಂಬಿರಿ ಅಂತಕ್ಕಂಥದ್ದು. ಇಲ್ಲಿ 3 ಪ್ರಶ್ನೆ 3 ಅಂಕಗಳನ್ನು ನೀಡಲಾಗಿದೆ. ಶಾತವಾಹನರ ಕಾಲದ ಪ್ರಮುಖ ಶಿಕ್ಷಣ ಕೇಂದ್ರ ಡ್ಯಾಶ್, ದೇವಾಲಯಗಳ ವಾಸ್ತುಶಿಲ್ಪದ ತೊಟ್ಟಿಲು ಡ್ಯಾಶ್, ಕನ್ನಡದ ಮೊದಲ ಶಾಸನ ಡ್ಯಾಶ್. ನಂತರ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತಕ್ಕಂಥದ್ದನ್ನು ನೀಡಲಾಗಿದೆ. 5 ಪ್ರಶ್ನೆ 1 ಅಂಕ, 5 ಅಂಕಗಳು. ಗೌತಮಿ ಪುತ್ರ ಶಾತಕರ್ಣಿಗಿದ್ದ ಬಿರುದು ಯಾವುದು? ಶ್ರೇಣಿ ಎಂದರೇನು? ಚಾವುಂಡರಾಯ ಪುರಾಣ ಕೃತಿ ಬರೆದವರ್ಯಾರು? ತಲಕಾಡಿನ ಗಂಗಾ ಸಾಮ್ರಾಜ್ಯದ ಸ್ಥಾಪಕ ಯಾರು? ಇಮ್ಮಡಿ ಪುಲಕೇಶಿ ನರ್ಮದಾ ನದಿ ತೀರದಲ್ಲಿ ಯಾರನ್ನು ಪರಾಜಯಗೊಳಿಸಿದ? ನಂತರ 2 ಅಥವಾ 3 ವಾಕ್ಯಗಳಲ್ಲಿ ಉತ್ತರಿಸಿ ಅಂತಕ್ಕಂಥದ್ದು. 5 ಪ್ರಶ್ನೆ, ಪ್ರತಿ ಪ್ರಶ್ನೆಗೆ 2 ಅಂಕ, ಒಟ್ಟಾರೆಯಾಗಿ 10 ಅಂಕ. ನಂತರ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತಕ್ಕಂಥದ್ದು. ಒಂದು ಪ್ರಶ್ನೆ 4 ಅಂಕ. ಸೊ ಒಟ್ಟಾರೆಯಾಗಿ 25 ಅಂಕಗಳಿಗೆ ಒಂದು ಕ್ವಶನನ್ನು ಫ್ರೇಮನ್ನು ಮಾಡಿರ್ತಕ್ಕಂಥದ್ದನ್ನು ನಾವು ಈ ಒಂದು ವಿಡಿಯೋದಲ್ಲಿ ವೀಕ್ಷಣೆಯನ್ನು ಮಾಡ್ಬೋದು. ಮುಂದಿನ ದಿನಗಳಲ್ಲಿ ಬದಲಾವಣೆಯ ಸುತ್ತೋಲೆಗೆ ಅನುಸಾರವಾಗಿ ನಾವು ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸ್ಕೋಬೇಕಾಗತ್ತೆ ಮತ್ತು ಅದೇ ರೀತಿಯ ಪ್ರಶ್ನೆ ಪತ್ರಿಕೆಗಳು DSERT ವೆಬ್ಸೈಟಲ್ಲೂ ಕೂಡ ಲಭ್ಯ ಆಗ್ತವೆ ಅಂತಕ್ಕಂಥ ಮಾಹಿತಿಯನ್ನು ತಮ್ಮೊಟ್ಟಿಗೆ ಹಂಚ್ಕೊಳ್ತಾ ವಿಡಿಯೋವನ್ನು ವೀಕ್ಷಣೆಯನ್ನು ಮಾಡಿದ್ದಕ್ಕಾಗಿ ಧನ್ಯವಾದಗಳನ್ನ ತಿಳಿಸ್ತೀನಿ. ಎಲ್ಲರಿಗೂ ಕೂಡ ನಮಸ್ತೆ.